ಕೇಳು.
ನನ್ನ ಮಾತು ಚೆನ್ನಾಗಿ ಕೇಳು.
ಹೇಳು ಮಾರಾಯರೇ.
ನನ್ನ ಮಾತು ಚೆನ್ನಾಗಿ ಕೇಳು.
ಏನು ನಿನ್ನ ಮಾತು ಹೇಳು ನನಗೆ.
ಚೆನ್ನಾಗಿ ಹೇಳು.
ದಿತ್ತ ತೈತ್ತ ದಿತ್ತ.
ಅಲ್ಲ, ಅಲ್ಲ.
ದಿತ್ತಂ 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 ದಿತ್ತಂ.
ಇನ್ನು
ಸಾರಥಿ.
ನನ್ನ ನಾಮಾಂಕಿತವೇನೆಂದು ಕೇಳಿದೆಯಾ?
ನಾನು ಕೇಳಿದ್ಯಾ? ಅಚ್ಚಿದಾಗಿರುತ್ತೆ.
ಬಾಪುರೇ.
ಬಾಪುರೇ.
ಬಳಿ ಬಳಿರೇ ಎಲೆ ಸಾರಥಿ.
ಬಳಿರಿ ಅಲೆ ಸಾರಥಿ.
ನನ್ನ ನಾಮಾಂಕಿತವೇನೆಂದು ಕೇಳಿದೆಯಾ?
ನನ್ನ ನಾಮಾಂಕ ಏನಂತ ಕೇಳಿದ್ಯಾ?
ರಂಡ ಬೇರುಂಡ.
ನನ್ನ ರಂಡ.
ದಿತ್ತಂ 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 ಚಿಕ್ಕಂ ಚಿಕ್ಕಂ ದಿತ್ತೈಕದ ಎದ್ದಂ. ನಾನು ಮಾಡಂಗ ಮಾಡ ದಿತ್ತ ದಿತ್ತಿಂ ದಿತ್ತಿತ್ ದಿತ್ತಿಂ ಆ ದಿತ್ತಿತ್ ದಿತ್ತಿಂ ದಿತ್ತಿತ್ ದಿತ್ತಿಂ ದಿತ್ತಿಂ. ಬಲಿರೇ ಎಲೆ ಮಾನವ.
ಬರೀ ಮಾನವ.
ಚಂಡ ಪ್ರಚಂಡ ಬಲಿರೇ ಎಲೆ ಪ್ರಚಂಡ.
ಚನ್ನತ್ತೆ ಚಂಡ ಬರರಾಯದ ಚಂಡ.
ನಾನು ಒಂದು ಬಹಳ ಹೊತ್ತಾಯ್ತು.
ನಾನು ಬಂದು ಬಾಳ ಹೊತ್ತಾಯ್ತ.
ನಕ್ಕಿದರೆ ನಿನ್ನ ಬಾಯಾಗ ತುಟಿ.
ನಕ್ಕಿದರ ಬಾಯಕ್ಕೆ ನನ್ನ ತುಟಿ.
ಜಾಗೃತಿ.
ಅತಿ ಜಾಗೃತಿ.
ತುಟಿಯಿಂದ ಆಗುವ ಸಂತೋಷವೇನೆಂದು ಕೇಳಿದೆಯಾ ನಮ್ಮ ನಾಗಿಂತ?
ತುಟಿ ಆದರೆ ಸಂತೋಷ ಆಗಿದೆ ಕೇಳಿದೀಯಾ?
ಬಲಿರೇ ಎಲೆ ಸಂತೋಷ.
ಬಳಿರೇ ಸಂತೋಷ.
ತುಟಿಯಿಂದ ಆಗುವ ಲಾಭಗಳು ಏನೇನು?
ತುಟಿಯಿಂದ ಲಾಭ ಆಗಿದೆ ಏನೆಂದು?
ಚಟನೆ ಬಂದ ಪಟ ಪಟ್ಟನೆ.
ಚಟ್ಟಿದು ಬಂದು ಪಟ ಪಟ್ಟನೆ ಮುರಿದು ಎಲೆಗಳನ್ನು.
ಮರದಿಟ್ಟ.
ದಿತ್ತಂ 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 ದಿತ್ತಂ.
ಏ ತುಟಿಯಿಂದ ಬರುವ ನಾಮಾಂಕಿತ ಏನೆಂದು ಕೇಳಿದೀಯಾ?
ಹಂಗ
ಹೇಳಿ. ಆ ದಿತ್ತ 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 ದಿಕ್ ದಿತ್ತ ದಿತ್ತ ದಿತ್ತ.
ಸಾರಥಿ.
ಹಾ, ಏನು ಹೇಳು ಸಾರಥಿ.
ಕೇಳಿದೆಯಾ? ನನ್ನ ನಾಮಾಂಕಿತವೇನೆಂದು ಕೇಳಿದೆಯಾ?
ನನ್ನ ನಾಮಾಂಕಿತ ಏನೆಂದ ಕೇಳಿದೀಯಾ?
ಹೇಳು ಮಹಾರಾಯ.
ಕೇಳು ಮಾತು ಸರಿಯಾಗಿ.
ಏ ಹೇಳು ನೀನು.
ಚೆನ್ನಾಗಿ ಕೇಳು.
ನನ್ನ ಮಾತು ಚೆನ್ನಾಗಿ ಕೇಳು.
ಹೇಳು ಮಾರಾಯರೇ.
ನನ್ನ ಮಾತು ಚೆನ್ನಾಗಿ ಕೇಳು.
ಏನು ನಿನ್ನ ಮಾತು ಹೇಳು ನನಗೆ.
ಚೆನ್ನಾಗಿ ಹೇಳು.
ನೀನ್ ಎದಕ್ ಕೇಳ್ತಿ? ಚೆನ್ನಾಗಿ ಕೇಳು.
ಚೆನ್ನಾಗಿ ಕೇಳು.
ಬಲಿರೇ ಇಲ್ಲ ಪ್ರಚಂಡ.
ಬಳಿರೇ ಪಚಿಂಡ. ತುಟಿಯನ್ನು ಬರ್ತಿದ್ದಾರೆ ಬಾ ಚಪ್ಪು ತಂದ್ಬಿಡ್ತೀನಿ.
ಬಾ, ಬಾ, ಬಾ.